ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಇದು ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆ ಒಳಗಡೆ ಗಣಿತ ಪ್ರಶ್ನೆಗಳನ್ನ ಯಾವೆಲ್ಲ ಕ್ವಶನ್ಸ್ನ ಕೇಳಿದಾನೆ ಅಂತ ಹೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬರೋಣ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳು ಏನಾಗಿದಪ್ಪ ಅಂದ್ರೆ ಈ ಚಾನಲ್ ಒಳಗಡೆ ಏನಾಗಿದಪ್ಪ ಅಂದ್ರೆ ಅಪ್ಲೋಡ್ ಆಗಿದಾವೆ. ಎಲ್ಲ ವಿಡಿಯೋಗಳನ್ನು ಏನು ಮಾಡ್ರಪ್ಪ ಅಂದ್ರೆ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಹೊಸದಾಗಿ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಎಲ್ಲ ವಿಷಯಗಳು ಏನಾಗ್ತವಪ್ಪ ಅಂದ್ರೆ ಕ್ಲಾಸಸ್ಗಳು ನಿಮ್ಗೆ ಸಿಗ್ತವೆ. ಹಾಗಾದ್ರೆ ಗಣಿತಕ್ಕೆ ಸಂಬಂಧಪಟ್ಟಂತ ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ಹೇಳಿ ನೋಡ್ಕೊತ ಬರೋಮ್ರಿ. ಚೌಕಾಕಾರದ ಜಮೀನಿನ ಉದ್ದ ಇಪ್ಪತ್ತೈದು ಮೀಟರ್ ಇದ್ದರೆ ಆ ಜಮೀನಿನ ಸುತ್ತಳತೆ ಎಷ್ಟು ಅಂತ ಕ್ವಶನ್ಸ್ ತಕ್ಕಂತಾರೆ. ಭಾಳ ಸಿಂಪಲ್ ಕ್ವಶನ್. ಸುತ್ತಳತೆ ಅಂತ ಕೂಡಿಸ್ಬೇಕು, ವಿಸ್ತೀರ್ಣ ಅಂತ ಗುಣಿಸ್ಬೇಕಂತೇಳಿ ಸಾಕಷ್ಟು ಸಲ ಹೇಳ್ಕೊತ ಬಂದಿದ್ದೀನಿ. ಇಲ್ಲಿ ಒಂದು ಚೌಕಾಕಾರ ಜಮೀನಿನ ಉದ್ದ ಎಷ್ಟದಪ್ಪ ಅಂದ್ರೆ ಇದೊಂದು ಚೌಕ ಅಂತ ತಿಳ್ಕೊಳ್ಳಿ. ಒಂದು ಜಮೀನಿನ ಉದ್ದ ಇಪ್ಪತ್ತೈದು ಅಂದ್ರೆ ಚೌಕದ ಎಲ್ಲಾ ಬಾಹುಗಳು ಏನಾಗುತ್ತಪ್ಪ ಅಂದ್ರೆ ಇಪ್ಪತ್ತೈದು ಇಪ್ಪತ್ತೈದೇ ಇರ್ತವೆ. ಹಾಗಾದ್ರೆ ಇದನ್ನು ಇಪ್ಪತ್ತೈದು ಇರ್ತದ, ಇದನ್ನು ಇಪ್ಪತ್ತೈದು ಇರ್ತದ, ಇದನ್ನು ಇಪ್ಪತ್ತ ಐದು ಇರ್ತದ. ನೀವು ಈ ಥರ ಮಾಡೋದಕ್ಕಿಂತ ಒಂದು ಉದ್ದ ಇಪ್ಪತ್ತೈದು ಇತ್ತಪ್ಪ ಅಂದ್ರೆ ಚೌಕಕ್ಕೆ ಎಷ್ಟು ಬಾಹುಗಳು ಇರ್ತಾವೆ? ನಾಲ್ಕು ಇರ್ತಾವೆ. ಇಪ್ಪತ್ತೈದು ನಾಲ್ಕಲೆ ನೂರಾಗಿರ್ತದೆ. ಇಲ್ಲಿ ಮೀಟರ್ ಇತ್ತಪ್ಪ ಅಂದ್ರೆ ನೀನು ಕೂಡ ಆನ್ಸರ್ಸ್ನ ಮೀಟರ್ದಾಗೆ ಬರಿಬೇಕು. ಯಾವಾಗ ಕೇಳಿದಾಗ? ಸುತ್ತಳತೆ ಕೇಳಿದಾಗ. ಇಲ್ಲಿ ಇಪ್ಪತ್ತೈದು ಕೊಟ್ಟರೆ ಇಪ್ಪತ್ತೈದು ಚದರ ಮೀಟರ್ ಅಲ್ಲ, ನೂರು ಮೀಟರ್ ಆಗಿರ್ತದೆ ರೈಟ್ ಆನ್ಸರ್. ಸರ್ ಇಲ್ಲಿ ನೂರು ಕೊಟ್ಟಾನಲ್ಲ, ನೂರು ಚದರ್ ಮೀಟರ್ದಾಗ ಕೊಟ್ಟಾನ. ಇಲ್ಲಿ ಚದರ್ ಮೀಟರ್ ಮಾನಗಳನ್ನ ನಾವು ಯಾವಾಗ ಬರಿಬೇಕಪ್ಪ ಅಂದ್ರ ವಿಸ್ತೀರ್ಣ ಕೇಳಿದಾಗ ಬರಿಬೇಕು. ಯಾವ್ದು ಏನ್ ಏನ್ ಕೇಳ್ದಾಗ ಬರಿಬೇಕು? ವಿಸ್ತೀರ್ಣ ಕೇಳಿದಪ್ಪ ಅಂದ್ರ ಚದರ್ ಮೀಟರ್ ಒಳಗಡೆ ಬರೀರಿ. ಒಂದು ವೇಳೆ ಬರೇ ಅವ್ರು ಕೇಳಿದ್ದು ಏನಪ್ಪ ಅಂದ್ರ ಮೀಟರ್ ಅಂತ ಸುತ್ತಳತೆ ಕೇಳ್ದ ಮೀಟರ್ ಕೇಳಿದಂದ್ರ ಮೀಟರ್ ಬರಿಬೇಕು. ಇಲ್ಲಿ ಸೆಂಟಿಮೀಟರ್ ಕೇಳಿದ್ರೆ ಸೆಂಟಿಮೀಟರ್ ಇರಬೇಕು. ಇಲ್ಲಿ ಕಿಲೋಮೀಟರ್ ಅಂತಪ್ಪ ಅಂದ್ರ ಕಿಲೋಮೀಟರ್ದಾಗ ಬರಿಬೇಕು. ಫಸ್ಟ್ ಕ್ವಶನ್ಸ್ ಇದು. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆ ನೋಡ್ರಿ. ಒಂದು ಆಯತದ ಉದ್ದ ಹತ್ತು ಮೀಟರ್, ಅಗಲ ಹದಿನೆಂಟು ಮೀಟರ್ ಆದರೆ ಅದರ ವಿಸ್ತೀರ್ಣ ಏನು? ನೋಡ್ರಿ, ಇಲ್ಲಿ ಆಯತದ ವಿಸ್ತೀರ್ಣ ಕೇಳ್ತಾರೆ. ಸರ ಇದು ಒಂದು ಆಯತ. ಆಯತ ಉದ್ದ ಎಷ್ಟಿರುತ್ತ? ಹತ್ತು ಮೀಟರ್ ಇರುತ್ತ. ಅಗಲ ಎಷ್ಟಿರುತ್ತಪ್ಪ ಅಂದ್ರೆ ಇದು ಹದಿನೆಂಟು ಅದ, ಇದು ಹದಿನೆಂಟು, ಹೌದಾ? ಉದ್ದ ಇದು ಅಗಲ ಹದಿನೆಂಟು ಅದತ್ತ. ಏನು ಕೊಟ್ಟಿದ? ಮೀಟರ್ದಾಗ ಕೊಟ್ಟಾನ, ಇದು ಮೀಟರ್ದಾಗ ಕೊಟ್ಟಾನ. ಹಾಗಾದ್ರೆ ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಅಂದ್ರೆ ಉದ್ದ ಇಂಟು ಅಗಲ, ಅಂದ್ರೆ ಗುಣಿಸ್ಬಿಡ್ಬೇಕು ಇದನ್ನ. ಉದ್ದ ಇಂಟು ಅಗಲ. ಉದ್ದ ಎಷ್ಟಿತ್ತು? ಹತ್ತಿತ್ತು. ಅಗಲ ಎಷ್ಟಿತ್ತು? ಹದಿನೆಂಟಿದೆ. ಹದಿನೆಂಟು ಹತ್ತಲಿ ಎಷ್ಟಪ್ಪ ಅಂದ್ರೆ ನೂರ ಎಂಬತ್ತು. ಸರ್ ಈಗ ಇಲ್ಲಿ ಮೀಟರ್ ಐತಿ, ಹಾ ಬರೀ ಹದಿನೆಂಟು ನೂರ ಎಂಬತ್ತು ಮೀಟರ್ ಅಂತೇಳಿ ನೀವು ಆನ್ಸರ್ ಹಾಕಿದ್ರಪ್ಪ ಅಂದ್ರೆ ತಪ್ಪಾಗ್ತದೆ. ಇಲ್ಲಿ ನೂರ ಎಂಬತ್ತು ಮೀಟರ್ ಅಂತ ಐತಿಲ್ಲ ಆಪ್ಷನ್ಸ್, ಇದು ಟಿಕ್ ಬಂದ್ ಮಾಡಿ ಬಂದ್ ಬರ್ತಾರೆ ಹುಡುಗರು, ಇದು ಆನ್ಸರ್ ತಪ್ಪಾಗ್ತದೆ. ಅವ್ರು ಕೇಳಿದ್ದು ವಿಸ್ತೀರ್ಣ. ವಿಸ್ತೀರ್ಣ ಯಾವಾಗಲೂ ಚದರ್ ಮೀಟರ್ ಒಳಗಡೆ ಬರಿಬೇಕು, ಚದರ್ ಮಾನ ಬರಿಬೇಕು. ಇಲ್ಲಿ ಮೀಟರ್ ಕೊಟ್ಟಿದ್ನ ಚದರ್ ಮೀಟರ್, ಇಲ್ಲಿ ಸೆಂಟಿಮೀಟರ್ ಕೊಟ್ಟಿದ್ನ ಚದರ್ ಸೆಂಟಿಮೀಟರ್, ಕಿಲೋಮೀಟರ್ ಕೊಟ್ಟಿದ್ನ ಚದರ್ ಕಿಲೋಮೀಟರ್ ಅಂತೇಳಿ. ಹಾಗಾದ್ರೆ ಚದರ್ ಮೀಟರ್ಗಳು ಇಲ್ಲಿ ಐತಿಲ್ಲ ಆಪ್ಷನ್ಸ್. ಹೀಗಾಗಿ ನೂರ ಎಂಬತ್ತು ಚದರ್ ಮೀಟರ್ಗಳು is the right answer ಆಗ್ತದೆ.
ಇದು ಎರಡನೇ ಕ್ವಶನ್ಸ್. ವಿಸ್ತೀರ್ಣ ಮತ್ತು ಚೌಕಕ್ಕೆ ಸಾಕಷ್ಟು ಸಲ ಡಿಫ್ರೆನ್ಸ್ ಹೇಳ್ಕೊತ ಹೋಗಿದ್ದೀನಿ. ಹಾಂ, ನೀವು ಸರಿಯಾಗಿ ಅಬ್ಸರ್ವ್ ಮಾಡಿದವ್ರಿಗಷ್ಟೇ ಇವು ಕ್ವಶನ್ಸ್ಗಳು ಅರ್ಥ ಆಗಿರ್ತವೆ. ನೆಕ್ಸ್ಟ್, ಇದು ಒಂದು ಫಿಕ್ಸ್ ಎಡಿಷನ್ಸು, ಒಂದು ಸಬ್ಟ್ರಾಕ್ಷನ್ಸ್ ಅಂತೂ ಕ್ವಶನ್ಸ್ ಬರುವುದೇ. ಮೂವತ್ತೊಂಬತ್ತು ಸಾವಿರದ ಎರಡುನೂರ ಎಂಟು ಪ್ಲಸ್ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತಾರು ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ತಾರೆ. ಬೇಕಾದ್ರೆ ಹೊರಗಡೆ ನೀವು ಬರ್ಕೋರಿ. ಮೂವತ್ತೊಂಬತ್ತು ಸಾವಿರದ ಎರಡು ನೂರ ಎಂಟು ಕೇಳಿದಲ್ಲಿ ಬರೀ ನಾಲ್ಕು ಸಾವಿರ ಚಿಲ್ಲರ್ ಇದೆ. ಹಾಗಾಗಿ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತಾರು ಇಲ್ಲಿ ಬರೀಬೇಕು. ನಾಲ್ಕನ್ನ ಇಲ್ಲಿ ಬರೆದಿರೋದು ಆನ್ಸರ್ ತಪ್ಪಾಗ್ತದೆ. ಎಂಟು ಆರು ಎಷ್ಟಪ್ಪ ಅಂದ್ರೆ ಹದಿನಾಲ್ಕು, ಲಾಸ್ಟಿಗೆ ನಾಲ್ಕು ಅಂತ ಇರಬೇಕು. ಇಲ್ಲಿ ಎಂಟು ಐತಿ, ಇದು ಆಪ್ಷನ್ಸ್ ಆಯಿತು. ಒಂಬತ್ತು ಒಂದು ಹತ್ತಾಯಿತು, ಹೌದಾ? ಜೀರೋ ನಾಲ್ಕು ಇರ್ಬೇಕು ಲಾಸ್ಟಿಗೆ. ಇಲ್ಲಿ ಒಂದು ನಾಲ್ಕು ಐತಿ ನೋಡ್ರಿ. ಆಪ್ಷನ್ಸ್ಗಳು ತಕ್ಕೋ ತೆಗ್ಯಾಕ ತಕ್ಕೋ ತೆಗ್ಯಾಕ ಹೋಗ್ತೀನಿ ನಾನು. ಈ ಥರ ಆಪ್ಷನ್ಸ್ಗಳು ನೀವು ತೆಗೆದು ತೆಗೆದ ಹೋಗಿಟ್ಕೊಂಡು ಬರ್ಬೇಕು. ಎಂಟು ಎರಡು ಎಂಟು ಎರಡು ಹತ್ತು, ಹತ್ತು ಒಂದು ಹನ್ನೊಂದು, ಲಾಸ್ಟಿಗೆ ಒನ್ ಜೀರೋ ಫೋರ್ ಇರ್ಬೇಕು. ಒನ್ ಜೀರೋ ಫೋರ್ ಇರುವಂಥ ಆಪ್ಷನ್ಸ್ ಬಿ ಮುಗಿತಿದ್ದೆ ರೈಟ್ ಆನ್ಸರ್. ಮುಂದಿನ ಮಾಡೋ ಅವಶ್ಯಕತೆನೇ ಇರಂಗಿಲ್ಲ. ನೀವು ಸಾಧ್ಯ ಆದಷ್ಟು ಎಕ್ಸಾಮ್ದಾಗ ಈ ಥರ ಆಪ್ಷನ್ಸ್ ಹಿಂದೆ ಆನ್ಸರ್ಸ್ ಬರ್ತೈತಲ್ಲ, ಅದು ನೋಡ್ಕೋತ ಆನ್ಸರ್ನ ಕ್ಯಾನ್ಸಲ್ ಮಾಡ್ಕೋತ ಹೋಗ್ಬೇಕು. ಯಾವ್ದು ಇಲ್ಲಿ ಸಿಗ್ತದೆ ಅದು ರೈಟ್ ಆನ್ಸರ್ ಆಗಿರ್ತದೆ. ಓಕೆ, ಬೇಕಾದ್ರೆ ಚೆಕ್ ಮಾಡಿರಿ. ಒಂಬತ್ತು ಒಂದು ಹತ್ತು, ಹತ್ತು ಒಂದು ನಾಲ್ಕು ಹದಿನಾಲ್ಕು, ಮೂರು ಒಂದು ನಾಲ್ಕು ಅಷ್ಟೇ ಬಂತಾ? ಇಲ್ಲಿ ಏನೋ ಪ್ರಾಕ್ಟೀಸ್ ಮಾಡ್ತಾ ಇರ್ತಿರ್ತೀವಿ ನಾವು, ಇದನ್ನು ಫುಲ್ ಮಾಡ್ಬೇಕಾಗ್ತಿರ್ತದೆ. ಎಕ್ಸಾಮ್ದಾಗ ಈ ಥರ ಫುಲ್ ಮಾಡೋ ಅವಶ್ಯಕತೆ ಇರಂಗಿಲ್ಲ. ಅಲ್ಲೇ ನಾವು ಒ ಎಂ ಆರ್ ಟಿಕ್ ಹಾಕಿರ್ತದೆ, ಯಾವುದು ರೈಟ್ ಆನ್ಸರ್ ಅಷ್ಟೇ ಟಿಕ್ ಹಾಕೋದಿರ್ತದೆ. ಹೀಗಾಗಿ ನೆಕ್ಸ್ಟ್ ವ್ಯವಕಲನ ಮಾಡಿರಿ. ಅಂದರೆ ದೊಡ್ಡರ ಒಳಗಡೆ ಸಣ್ಣ ಕಳೀರಿ. ನಾಲ್ಕು ಸಾವಿರದ ಐದು ಐತಿ, ಅದ್ರಾಗ ಎಷ್ಟನ್ನು ಕಳಿಬೇಕಪ್ಪ ಅಂದ್ರೆ ಮೂರು ಸಾವಿರದ ಎಂಟುನೂರ ತೊಂಬತ್ತಾರನ ಕಳಿಬೇಕು, ಹೌದಾ? ಹದಿನೈದು ಅಂತ ತಿಳ್ಕೊಬೇಕು. ಸಣ್ಣ ಸಣ್ಣ ಸಂಖ್ಯೆ ಕೆಳಗಡೆ, ದೊಡ್ಡ ಸಂಖ್ಯೆ ಇದೆ ಕೆಳಗಡೆ. ಹಾಗಾಗಿ ಹದಿನೈದರಾಗ ಆರು ಕಳೆದ್ರೆ ಒಂಬತ್ತು, ಲಾಸ್ಟಿಗೆ ಒಂಬತ್ತು ಅಂತ ಇರ್ಬೇಕು. ಹ್ಞೂ ಹಾಂ, ಎಲ್ಲ ಕಡೆ ಒಂಬತ್ತು ಅದ. ನೆಕ್ಸ್ಟ್ ಒಂಬತ್ತು ಒಂದು ಹತ್ತಾಯ್ತು, ಒಂಬತ್ತು ಒಂದು ಹತ್ತಾಯ್ತು. ಹತ್ತರಾಗ ಹತ್ತು ಕಳೆದ್ರೆ ಜೀರೋ, ಜೀರೋ ನೈನ್ ಇರಬೇಕು. ಇಲ್ಲಿ ಒನ್ ಒನ್ ನೈನ್ ಅದ, ಇಲ್ಲಿ one zero one zero nine ಅದ. ನೆಕ್ಸ್ಟ್ ಎಂಟು ಒಂದು ಒಂಬತ್ತಾಯ್ತು. ಹತ್ತರಾಗ ಒಂಬತ್ತು ಕಳೆದ್ರೆ ಒಂದು ಉಳಿತು. ಇದು ಒಂದು ಕೈಲ. ನಾಲ್ಕರಾಗ ನಾಲ್ಕು ಕಳೆದ್ರೆ ಜೀರೋ, ಒನ್ ಜೀರೋ ಒಂಬತ್ತು. ಹಾಗಾದರೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ ಒಂದು ನೂರ ಒಂಬತ್ತು. ಒಂದು ನೂರ ಒಂಬತ್ತನ್ನ ಈ ಮೂರು ಸಾವಿರದ ಎಂಟುನೂರ ತೊಂಬತ್ತಾರಕ್ಕೆ ಇನ್ನೂ ಒಂದು ನೂರ ಒಂಬತ್ತು ಸೇರಿಸ್ರಿ, ನಾಲ್ಕು ಸಾವಿರದ ಐದು ಆಕತ್ತದ. ಭಾಳ ಸಿಂಪಲ್ ಕ್ವಶನ್ಸ್ ಇದು. ಹೀಗಾಗಿ right answer options D. Next questions, ಇಪ್ಪತ್ತರಿಂದ ನಲವತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಾರೆ. ಇಪ್ಪತ್ತರಿಂದ ನಲವತ್ತರ ನಡುವಿನ ಅಂದರೆ ಇಪ್ಪತ್ತರಲ್ಲಿಂದ ಆರಂಭ ಮಾಡಿದ್ರೆ ಅಂದ್ರೆ ನಲವತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು? ಸರ, ಇಲ್ಲಿ ಆಪ್ಷನ್ಸ್ಗಳನ್ನು ನಾನು ರಿಮೂವ್ ಮಾಡ್ಕೊತ ಬರ್ತೀನಿ. ಇಪ್ಪತ್ತೊಂದು ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಇಪ್ಪತ್ತೈದು ಇಲ್ಲಿದೆ, ಹೀಗಾಗಿ ಆಪ್ಷನ್ಸ್ ಎ ಹೋಯ್ತು. ಯಾಕೆ ಹೋಯ್ತು ರೀ? ಇಪ್ಪತ್ತೊಂದು ಇಪ್ಪತ್ತೈದು ಎಲ್ಲ ಭಾಜ್ಯ ಸಂಖ್ಯೆಗಳು. ಹೀಗಾಗಿ ಮತ್ತೆ ಇಲ್ಲಿ ಆಪ್ಷನ್ಸ್ ಇಪ್ಪತ್ತೊಂದು ಅದ. ಇದು ಕೂಡ ಏನಾಯ್ತಪ್ಪ ಅಂದ್ರೆ ಆಪ್ಷನ್ಸ್ ಬಿ ಹೋಯ್ತು. ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು ಇದನ್ನು ಚೆಕ್ ಮಾಡೋಕ್ಕಿಂತ ನೆಕ್ಸ್ಟ್ ಇದೊಂದು ಆಪ್ಷನ್ಸ್ನ ಚೆಕ್ ಮಾಡಿ ಬರ್ರಿ. ಇಪ್ಪತ್ತೇಳು ಭಾಜ್ಯ ಸಂಖ್ಯೆ ಐತಿ, ಆಯ್ತು. ಇಲ್ಲಿ ಮೂವತ್ತೊಂಬತ್ತು ಭಾಜ್ಯ ಸಂಖ್ಯೆ ಐತಿ, ಮೂವತ್ತ್ಮೂರು ಭಾಜ್ಯ ಸಂಖ್ಯೆ ಐತಿ. ಹಾಗಾದ್ರೆ ಮೂರು ಅಲ್ಲಪ್ಪ ಅಂದ್ರೆ automatic option C right answer ಆಗ್ತದೆ.
ಭಾಳ ಸಿಂಪಲ್, ನೀವು ಒತ್ತು ಚೆಕ್ ಮಾಡ್ಕೋತ ಅವಶ್ಯಕತೆ ಇಲ್ಲ. ಭಾಜ್ಯ ಸಂಖ್ಯೆಗಳು ಅಲ್ಲಿ ಕೇಳಿದ ಅವಿಭಾಜ್ಯ ಸಂಖ್ಯೆಗಳು, ಭಾಜ್ಯ ಸಂಖ್ಯೆಗಳ ಆಪ್ಷನ್ಸ್ ಯಾವುದ್ರಾಗಿದ್ವಾ ಅದು ಆಪ್ಷನ್ಸ್ ಆಗಕ್ಕೆ ಸಾಧ್ಯನೇ ಇಲ್ಲ, ತೆಗೆದು ಹೋಗೋದು ಬಂದು ಬರಕು. ಹೀಗಾಗಿ ಈಸಿಯಾಗಿ ಆನ್ಸರ್ ಸಿಕ್ಬಿಡ್ತದೆ ನಮಗೆ. ಈ ಥರ ಟ್ರಿಕ್ಸ್ಗಳನ್ನು ಏನು ಮಾಡಕಪ್ಪ ಅಂದ್ರೆ ನೀವು ಎಕ್ಸಾಮ್ಸ್ದಲ್ಲಿ ಬಳಸಬೇಕು. ಇಲ್ಲಿಕಪ್ಪ ಅಂದ್ರೆ ಎಕ್ಸಾಮ್ದಾಗ ಸ್ಕೋರ್ ಮಾಡೋದು ಏನಾಗ್ತದಪ್ಪ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿರಿ, ಹನ್ನೆರಡು ನೂರ ಐವತ್ತು ಇಂಟು ಜೀರೋ ಈ ಸಂಖ್ಯೆಯ ಗುಣಲಬ್ಧ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಇದನ್ನು ಎಷ್ಟು ಸಲ ಹೇಳಿದ್ದೀನಿ, ಯಾವುದೇ ಒಂದು ಸಂಖ್ಯೆಗೆ ಜೀರೋಲೆ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಆನ್ಸರ್ ಯಾವಾಗಲೂ ಜೀರೋ ಬರ್ತದೆ ಅಂತ ಹೇಳ್ತೀನಿ. ಹನ್ನೆರಡು ನೂರ ಐವತ್ತಾರರಲ್ಲಿ ಅದು ಹನ್ನೆರಡು ಲಕ್ಷ ಇರಲ್ಲ. ಇಲ್ಲಿ ಜೀರೋ ಇಂಟು ಜೀರೋ ಅಂದ್ರೆ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಟೋಟಲ್ ಆಗಿ ಜೀರೋ ಬರ್ತದೆ. ಹೀಗಾಗಿ options D is the right answer. Next, seven by twenty seven by ಟ್ವೆಂಟಿಯರ ದಶಮಾಂಶ ರೂಪ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಂ, ಇಲ್ಲಿ ಸೆವೆನ್ ಬೈ ಟ್ವೆಂಟಿ ಐತಿ, ಇದರ ದಶಮಾಂಶ ರೂಪ ಬರೆಯಿರಿ ಅಂತ ಕ್ವಶನ್ಸ್ ಕೊಟ್ಟಾಗ ನಾವೇನು ಬರೀಬೇಕಪ್ಪ ಅಂದ್ರೆ ಇದನ್ನು ಕೆಳಗಡೆ ಹತ್ತು ನೂರು ಅದು ಇತ್ತಪ್ಪ ಅಂದ್ರೆ ನಾವು ಈಸಿಯಾಗಿ ಬರಿತೀವಿ. ಇಲ್ಲಿಕಪ್ಪ ಅಂದ್ರೆ ಛೇದನ ನೂರು ಮಾಡ್ಕೋತೀನಿ. ಛೇದನ ಇಪ್ಪತ್ತದು ಇಪ್ಪತ್ತೈದಲೇ ಎಷ್ಟಾಗ್ತದೆ? ನೂರು ಆಗ್ತದೆ. ಹಾಗಾದ್ರೆ ಇಲ್ಲಿ ಐದರಲ್ಲಿ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಇಲ್ಲಿ ಕೂಡ ಐದರಲ್ಲೇ, ಏಳು ಐದಲೇ ಎಷ್ಟಪ್ಪ ಅಂದ್ರೆ ಮೂವತ್ತೈದು, ಇಪ್ಪತ್ತೈದಲೇ ಎಷ್ಟಪ್ಪ ಅಂದ್ರೆ ನೂರು. ಈಗ ಬರಿಬೋದಾ? ಈಗ ಹೆಂಗೆ ಬರಿಬೋದು? ಮೂವತ್ತೈದು ಐತಿ, ಮೂವತ್ತೈದು ಕೆಳಗಡೆ ನೂರಿದೆ, ಬಿಡಿ ಹತ್ತು ನೂರು ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟು ಹಿಂದೆ ಏನು ಇಲ್ಲಕಂದ್ರೆ zero, zero point three seven five, zero point three seven five options ಐತಿ, ಆಪ್ಷನ್ ಸಿ ಇದಾಗೈತಿ, C is the right answer. Sir ಹಿಂಗೆ ಮಾಡಕ್ಕೆ ಬರ್ಲಿಕ್ಕಪ್ಪ ಅಂದ್ರೆ ನೀವು ಏಳಕ್ಕೆ ಇಪ್ಪತ್ತರಲ್ಲೇ ಭಾಗಾಕಾರ ಬರಕತ್ತು ಬರ್ಬೇಕು. ಏಳಕ್ಕೆ ಇಪ್ಪತ್ತರಲ್ಲೇ ಭಾಗಾಕಾರ ಬಿಡಬೇಕು. ಇಲ್ಲಿ ಇಪ್ಪತ್ತಕ್ಕಿಂತ ಏಳು ಸಾಂದ್ರ ಇರ್ಬೋದು, ಇಲ್ಲ ಪಾಯಿಂಟ್ ಕೊಟ್ಟರಪ್ಪ ಅಂದ್ರೆ ಇಲ್ಲ ಜೀರೋ ಬರ್ತದೆ. ಇಪ್ಪತ್ತ್ಮೂರಲೆ ಇಪ್ಪತ್ತ್ಮೂರಲೆ ಎಷ್ಟಪ್ಪ ಅಂದ್ರೆ ಅರವತ್ತು, ಎಪ್ಪತ್ತರಾಗ ಅರವತ್ತು ಹೋದ್ರೆ ಹತ್ತು ಉಳಿತು. ಇಲ್ಲೊಂದು ಪಾಯಿಂಟ್ ಕೊಟ್ಟಿರ್ತಾರೆ ಅಂದ್ರೆ ಒಂದು ಜೀರೋ ಬರ್ತದೆ. ಇಪ್ಪತ್ತೈದಲೇ ಎಷ್ಟಪ್ಪ ಅಂದ್ರೆ ನೂರು, ನೂರ ನೂರು ಹೋದ್ರೆ ಜೀರೋ, ಹಿಂದೇನು ಇರ್ಲಿಕ್ಕೆ zero, zero point three five. Okay, ಈ ಥರನಾದರೂ ಮಾಡಿರಿ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಮೂರು ರೆಕ್ಕೆಗಳಿರುವ ಫ್ಯಾನ್ನಲ್ಲಿ ಉಂಟಾಗಿರುವ ಕೋನ ಯಾವುದು ಅಂತ ಕ್ವಶನ್ ಕೇಳ್ತಾರೆ. ಇಲ್ಲಿ ಸರಳ ಸೋ ಮೂರು ಫ್ಯಾನ್ ಇರ್ತದೆ, ಇಲ್ಲೊಂದು ಫ್ಯಾನ್ ಇದೆ ಅಂತ ತಿಳ್ಕೊಳ್ರಿ. ಹಾಂ ಹಾಂ ಇಲ್ಲೊಂದು ಫ್ಯಾನ್ ಇದೆ. ಈ ಫ್ಯಾನ್ನಾಗ ಒಟ್ಟು ಏನಪ್ಪ ಅಂದ್ರೆ ಸರಳ ಕೋನದಾಗ ಸ್ಟೇಟ್ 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 ಅದಾನು ಇಲ್ಲ, ಲಂಬ ಕೋನದಾಗ ಅದಾವನು ಹೀಗೆ ಅದಾವ ಇಲ್ಲ. ಆಲ್ಮೋಸ್ಟ್ ಅವು ಎಂಥ ಕೋನದಾಗ ಇರ್ತಾವಪ್ಪ ಅಂದ್ರೆ ಲಂಬ ಕೋನದಾಗಂತೂ ಇರಲಿಲ್ಲ, ಹಾಂ ಸರಳ ಕೋನದಾಗಂತೂ ಇಲ್ಲ. ಸರ್ ವಿಶಾಲ ಕೋನದಾಗ, ವಿಶಾಲ ಕೋನ ಅಂದ್ರೆ ಲಂಬ ಕೋನಕ್ಕಿಂತ ಅವು ಏನಾರ ಡಿಫ್ರೆಂಟ್ ಇರ್ತಾವೆ. ಒಂದೊಂದು ಫ್ಯಾನ್ಗಳು ಅಷ್ಟೊಂದು ದೊಡ್ಡ ಇರಂಗಿಲ್ಲ, ಅವು ಆಲ್ಮೋಸ್ಟ್ ಲಘು ಕೋನ ಒಳಗಡೆನೆ ಕಂಡು ಬರ್ತವೆ. ಹೀಗಾಗಿ ಆಪ್ಷನ್ಸ್ ಬಿನ ಹಾಕ್ರಿ. ನೆಕ್ಸ್ಟ್ ಇದು ಅಂತೂ ಭಾಳ ಸಿಂಪಲ್ ಕ್ವಶನ್ಸ್ ಇದೆ. ಹದಿನೈದು ಬಾಳೆಹಣ್ಣುಗಳನ್ನು ತಾಳೆ ಸೂಚಿಸುವ ತಾಳೆ ಗೆರೆಗಳು ಅಂತ ತಿಳ್ಕೊರಿ. ಹದಿನೈದು ಅಂತ ಹೇಳ್ಯಾರ. ಹದಿನೈದು ಅಂದ ತಕ್ಷಣನೇ ಐದೈದು ಒಂದೊಂದು ಗುಂಪು ಇರಬೇಕು. ಐದೊಂದು ಐದು, ಐದು ಹತ್ತು, ಐದು ಮೂರು ಹದಿನೈದು. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ನೋಡ್ರಿ. ಹಾಂ, ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು, ಇದು ಆರಾರು ಗುಂಪು ಅದಾವೆ, ಹೀಗಾಗಿ ಇದು ಅಲ್ಲ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಹದಿನೈದು ಅದಾವ ಖರೆ, ಬಟ್ ಇದರ ಹದಿನೈದು ಈ ಥರ ತಾಳೆ ಗುರುತು ಒಳಗಡೆ ಹಾಕಕ್ಕೆ ಬರೋದಿಲ್ಲ. ಹೀಗಾಗಿ ಆಪ್ಷನ್ಸ್ ತಾಳೆ ಗುರುತುಗಳ ಸರಿಯಾದ ಕ್ರಮ ಬಂದರೆ ಆಪ್ಷನ್ಸ್ ಬಿ. Next questions. ಈ ಕ್ವಶನ್ಸ್ ಏನಾಗಿದೆಯಪ್ಪ ಅಂದ್ರೆ, ಇಲ್ಲಿ ಒಂದು ಪ್ಲಸ್ ಏನಾಗಿದೆಯಪ್ಪ ಅಂದ್ರೆ ಮಿಸ್ ಆಗಿದೆ. ಆ ಪ್ಲಸ್ನ ಎಲ್ಲಿ ಕೊಡ್ಬೇಕಾಗಿತ್ತಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ಎಡಿಷನ್ಸ್ ಕ್ವಶನ್ಸ್ ಇದು. ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳು ಪ್ಲಸ್ ನೆಕ್ಸ್ಟ್ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತಾರು ಈಕ್ವಲ್ ಟು ಇಲ್ಲಿ ಯಾವ್ದು ಬರ್ ಬರ್ಬೇಕಾದ ಸಂಖ್ಯೆ ಅಂತ ಕ್ವಶನ್ಸ್ ಇದೆ ಸರ್. ಹಾಗಾದ್ರೆ ಇದನ್ನೊಂದು ಗುಂಪ, ಇದನ್ನೊಂದು ಗುಂಪ ಮಾಡ್ತೇನೆ ನಾನು. ಇದನ್ನ ಇದನ್ನ ಕೂಡಿಸ್ತೀನಿ. ಐವತ್ತ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತ ಎಂಟು ಐತಿ. ಇನ್ನು ನೆಕ್ಸ್ಟ್ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ ಏಳು ಐತಿ. ಎರಡು ಕೂಡಿಸಿದಾಗ ನೋಡ್ರಿ, ಹದಿನೈದು ಆಯಿತು, ಒಂಬತ್ತು ಒಂದು ಹತ್ತು, ಒಂದು ಹತ್ತೊಂಬತ್ತು ಆಯಿತು, ಎಂಟು ಒಂದು ಮೂರು ಅದು ಎಷ್ಟು ಅಂದ್ರೆ ಹನ್ನೊಂದು, ಹನ್ನೊಂದು ಒಂದು ಎರಡು ಹನ್ನೆರಡು, ನಾಲ್ಕು ನಾಲ್ಕು ಎಂಟು ಒಂದು ಒಂಬತ್ತಾಯಿತು, ಐದು ಎರಡು ಏಳು, ಎಪ್ಪತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತೈದು ಬಂತು. ಹಾಗಾದರೆ ಈ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತಾರಕ್ಕೆ ಎಷ್ಟನ್ನು ಸೇರಿಸಿದ್ರೆ ಇಷ್ಟು ಬರುತ್ತದೆ ಅಂದ್ರೆ, ಇದನ್ನು ಇವು ಎರಡು ಕೂಡಿಸಿದ್ರೆ ಒಂದೇ ನಂಬರ್ ಬರಬೇಕು, ಇವು ಎರಡು ಸಂಖ್ಯೆಗಳನ್ನು ಕೂಡಿಸಿದ್ರೆ ಒಂದೇ ನಂಬರ್ ಬರಬೇಕು. ಹಾಗಾದ್ರೆ ಈಗ ಆಲ್ರೆಡಿ ಎಪ್ಪತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತೈತಿ. ಒಂದು ಸಂಖ್ಯೆ ನಿನಗೆ ಗೊತ್ತೈತಿ, ಇನ್ನೊಂದು ಸಂಖ್ಯೆ ಗೊತ್ತಾಗ್ಬೇಕಂದ್ರೆ ಈ ಸಂಖ್ಯೆ ತೊಗೊಂಬಂದು ಇದ್ರ ಕಳೆದ್ಬಿಡು. ಎಷ್ಟಪ್ಪ ಅಂದ್ರೆ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತಾರಾಗ ಇದನ್ನು ಕಳೆದ್ಬಿಡು. ಹದಿನೈದರಾಗ ಆರು ಕಳೀರಿ, ಎಷ್ಟಪ್ಪ ಅಂದ್ರೆ ಒಂಬತ್ತು ಬರ್ತದೆ. ಎಂಟು ಒಂದು ಒಂಬತ್ತು ಆಯ್ತು. ಒಂಬತ್ತರಾಗ ಒಂಬತ್ತು ಹೋದ್ರೆ ಜೀರೋ, ಜೀರೋ ನೈನ್ ಇರಬೇಕು. ಜೀರೋ ನೈನ ಇಲ್ಲಿ ಡಬಲ್ ನೈನ್ ಐತಿ, ಇದು ಅಲ್ಲ. ಜೀರೋ ಏಟ್ ಐತಿ, ಇದು ಅಲ್ಲ. ನೆಕ್ಸ್ಟ್ ಹನ್ನೆರಡರಾಗ ನಾಲ್ಕು ಕಳೆದ್ರೆ ಎಂಟು, ಏಟ್ ಜೀರೋ ನೈನ್. ಹಾಗಾದರೆ ಆಪ್ಷನ್ ಸಿ ನೋಡ್ರಿ. ಹಾಂ, ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ. ಇಲ್ಲಿ ಬರ್ಬೇಕಾದಂಥ ನಂಬರ್ ಏನಾಗಪ್ಪ ಅಂದ್ರೆ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಒಂಬತ್ತು ಸಂಖ್ಯೆ ಇತ್ತಪ್ಪ ಅಂದ್ರೆ ಈ ಸಂಖ್ಯೆ ಈ ಸಂಖ್ಯೆಯನ್ನು ಕೂಡಿಸ್ರಿ. ಎರಡು ಸಂಖ್ಯೆ ಕೂಡಿಸಿದಾಗ ಎಪ್ಪತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತೈದು ಬರ್ತದೆ. ಈ ಥರ ಇದನ್ನು ಮಾಡಬೇಕು. ನೆಕ್ಸ್ಟ್ ಮೂವತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕನ್ನು ಡಿವೈಡೆಡ್ ಬೈ ಹನ್ನೆರಡರಿಂದ ಡಿವೈಡೆಡ್ ಬೈ ಹನ್ನೆರಡು ಮಾಡಿದಾಗ ಇಲ್ಲಿ ನೋಡ್ರಿ, ಭಾಗಾಕಾರ ಮಾಡ್ಕೊತ ಬಂದ್ಬಿಡಿ ನೋಡ್ರಿ. ಮೂವತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕಕ್ಕೆ ಡಿವೈಡೆಡ್ ಬೈ ಹನ್ನೆರಡು. ಹನ್ನೆರಡು ಎರಡೇ ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು. ಮೂವತ್ತರಾಗ ಇಪ್ಪತ್ನಾಲ್ಕು ಹೋದ್ರೆ ಎಷ್ಟು ಉಳಿತದ? ಆರು ಉಳಿತದ. ನೆಕ್ಸ್ಟ್ ಇದು ಎಷ್ಟು? ಒಂಬತ್ತು ಐತಲ್ಲ, ಒಂಬತ್ತನ್ನು ಕಳಿಸ್ ಇಳಿಸ್ಕೊರಿ. ಹನ್ನೆರಡು ಇಲ್ಲಿ ಅರವತ್ತು, ಹನ್ನೆರಡು ಒಂಬತ್ತಲೆ ಎಪ್ಪತ್ತೆರಡು, ಹನ್ನೆರಡು ಆರಲೆ ಎಪ್ಪತ್ತೆರಡು ಹಾಕದ, ಹನ್ನೆರಡು ಇಲ್ಲೇನೆ ಅರವತ್ತು. ಇನ್ನ ಎಷ್ಟು ಉಳಿತದಪ್ಪ ಅಂದ್ರೆ ಒಂಬತ್ತು ಉಳಿತದ. ನೆಕ್ಸ್ಟ್ ತೊಂಬತ್ತ ಎಂಟು ಆಗ್ತೈತದ, ಹೌದಾ? ಟೂ ಫೈವ್ ಇರಬೇಕು. ಟೂ ಫೈವ್ ಎಲ್ಲ ಕಡೆ ಐತಿ, ಇಲ್ಲಿ ಟೂ ಏಟ್ ಐತಿ. ಹೀಗಾಗಿ ಇದು ಆಪ್ಷನ್ಸ್ ಅಂತೂ ಅಲ್ಲ. ಹನ್ನೆರಡು ಆರ್ಲೆ ಹನ್ನೆರಡು ಏಳು ಎಂಬತ್ನಾಲ್ಕು, ಹನ್ನೆರಡು ಎಂಟ್ಲೆ ತೊಂಬತ್ತ ಆರು. ಹನ್ನೆರಡು ಎಂಟ್ಲೆ ಎಷ್ಟಪ್ಪ ಅಂದ್ರೆ ತೊಂಬತ್ತ ಆರು. ತೊಂಬತ್ತೆಂಟು ತೊಂಬತ್ತಾರು ಆದ್ರೆ ಎರಡು ಉಳಿತದ, ಅದು ನಾಲ್ಕು ಉಳಿತದ. ಹನ್ನೆರಡು ಎರಡೇ ಇಪ್ಪತ್ನಾಲ್ಕು. ಹಾಗಾದ್ರೆ two five eight two two five eight two options ಎಲ್ಲಿದೆ? ಆಪ್ಷನ್ಸ್ ಬಿದಾಗೈತೆ ನೋಡ್ರಿ. ಹಾಂ, two five eight two is the right answer ಆಗ್ತದೆ. Next questions.
ಕ್ವಶನ್ಸ್ ಏನು ಕೇಳಿದಾನಪ್ಪ ಅಂದ್ರೆ ಯಾವ ಸಂಖ್ಯೆಯು ಎಲ್ಲ ಸಂಖ್ಯೆಯ ಯಾವ ಸಂಖ್ಯೆಯು ಎಲ್ಲ ಸಂಖ್ಯೆಯ ಅಪವರ್ತನ ಆಗಿದೆ? ಅಪ ಅಂದ್ರ ಎಲ್ಲ ಸಂಖ್ಯೆಯ ಅಪವರ್ತನ ಯಾವುದಪ್ಪ ಅಂದ್ರೆ ನಾನು ನಿಮ್ಗೆ ಸಾಕಷ್ಟು ಸಲ ಹೇಳಿದ್ದೀನಿ, ಒಂದು. ಒಂದು ಅತ್ಯಂತ ಕನಿಷ್ಠ ಅಪವರ್ತನ ಅಂತೇಳಿ ಹೇಳಿದ್ದೀನಿ. ಹೀಗಾಗಿ options B is the right answer. ಮೂವತ್ತೈದು ಡಿವೈಡೆಡ್ ಬೈ ನೂರಿದೆ. ಇದನ್ನು ದಶಮಾಂಶ ರೂಪದಲ್ಲಿ ಬರೀರಿ ಅಂತ ಅಗಳನ್ನ ಬರೆದಿದ್ದೇವೆ ಇದನ್ನು. Zero point three five is the right answer. ಕೊಟ್ಟಂಥ ಸಂಖ್ಯೆ ಮೂವತ್ತೈದು ಬರ್ಕೋಬೇಕು, ಕೆಳಗಡೆ ನೂರು ಅಂದ್ರೆ ಬಿಡಿ ಹತ್ತು ನೂರು ಸ್ಥಾನಕ್ಕೆ ಪಾಯಿಂಟ್ನ ಇಡಬೇಕು. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಹದಿನೈದು ಮೀಟರ್ಗಳನ್ನು ಏನು ಮಾಡ್ರಪ್ಪ ಅಂದ್ರೆ ಸೆಂಟಿಮೀಟರ್ಗೆ ಪರಿವರ್ತಿಸಿದಾಗ ನೋಡ್ರಿ, ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್ ಅಂತ ಕೇಳ್ತೀವಿ. ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್. ಹಾಗಾದ್ರೆ ಹದಿನೈದು ಮೀಟರ್ ಅಂದ್ರೆ ಹದಿನೈದು ಇಂಟು ಎಷ್ಟು ಮಾಡಬೇಕು? ಹದಿನೈದು ಇಂಟು ಎಷ್ಟಪ್ಪ ಅಂದ್ರೆ ನೂರು ಮಾಡ್ರಿ, ಹದಿನೈದು ನೂರು ಸೆಂಟಿಮೀಟರ್ ಆಗುತ್ತದೆ. ಸೆಂಟಿಮೀಟರ್ ಆಪ್ಷನ್ಸ್ ಎಲ್ಲಿದೆ? ಹದಿನೈದು ನೂರು ಸೆಂಟಿಮೀಟರ್. ಕ್ಲಿಯರ್? ನೆಕ್ಸ್ಟ್ ಕ್ವಶನ್ಸ್, ಒಬ್ಬ ಕೂಲಿಕಾರನು ಒಂದು ದಿನಕ್ಕೆ ಒಬ್ಬ ಕೂಲಿಕಾರನು ಒಂದು ದಿನಕ್ಕೆ ಐದುನೂರ ಇಪ್ಪತ್ತೈದು ರೂಪಾಯಿ ಸಂಪಾದಿಸಿದರೆ ಅವನ ವಾರದ ಸಂಪಾದನೆ ಎಷ್ಟು? ಅವನು ಒಬ್ಬ ಕೂಲಿಕಾರನು ಒಂದು ದಿನಕ್ಕೆ ಐದುನೂರ ಇಪ್ಪತ್ತೈದು ರೂಪಾಯಿ ದುಡಿದಾನೆ, ಒಂದು ದಿನಕ್ಕೆ ಐದುನೂರ ಇಪ್ಪತ್ತೈದು. ಹಾಗಾದರೆ ಅವನ ವಾರದ ಸಂಪಾದನೆ ಒಂದು ವಾರಕ್ಕೆ ಎಷ್ಟಾಗ್ತದೆ? ಒಂದು ವಾರಕ್ಕೆ ಏಳು ದಿನ ಇರ್ತಾವೆ, ಏಳಲ್ಲೇ ಮಲ್ಟಿಪ್ಲಿಕೇಶನ್ಸ್. ಏಳು ಇಲ್ಲಿ ಎಷ್ಟಪ್ಪ ಅಂದ್ರೆ ಮೂವತ್ತೈದು, ಏಳು ಎರಡಲೆ ಹದಿನಾಲ್ಕು, ಹದಿನಾಲ್ಕು ಒಂದು ಮೂರು ಎಷ್ಟಪ್ಪ ಅಂದ್ರೆ ಹದಿನೇಳು, ಏಳು ಐದಲೇ ಮೂವತ್ತ ಐದು, ಮೂವತ್ತೈದು ಒಂದು ಮೂವತ್ತ ಆರು, ಮೂರು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ. ಒಂದು ವಾರಕ್ಕೆ ಮೂರು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಆತ ಏನು ಮಾಡ್ತಾನಪ್ಪ ಅಂದ್ರೆ ದುಡಿತಾನೆ. ಹ್ಞೂ ಈ ಥರ ಕ್ವಶನ್ಸ್ ಇದೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಸಂಖ್ಯೆಯು ಪುನರಾವರ್ತಿತ ಸಂಕಲನವೇ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಒಂದು ಸಂಖ್ಯೆಯ ಪುನರಾವರ್ತಿತ ಸಂಕಲನ ನಾವು ಏನಂತ ಕೇಳ್ತೀವಿ? ಅವಕ್ಕನ್ನ ನಾವು ಗುಣಾಕಾರ ಅಂತ ಕೇಳ್ತೀವಿ. ಈಗ ನೋಡ್ರಿ, ಈಗ ಒಂದು ಸಂಖ್ಯೆಯ ಪುನರಾವರ್ತಿತ ಸಂಕಲನ ಈ ಸದ್ದ ನಾಲ್ಕಿತ್ತು, ನಾಲ್ಕು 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 ಎಷ್ಟದು? ಒಂದು ಎರಡು ಮೂರು ನಾಲ್ಕು ಐದು ಆರು ಅದು ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಪುನರಾವರ್ತಿತ ಸಂಕಲನ. ಈ ಸದ್ದ ನಾಲ್ಕು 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 ಎಂಟು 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 ನಾಲ್ಕು ಹನ್ನೆರಡು, ಹನ್ನೆರಡು ನಾಲ್ಕು ಹದಿನಾರು, ಹದಿನಾರು ಒಂದು ನಾಲ್ಕು ಇಪ್ಪತ್ತು, ಇಪ್ಪತ್ತೊಂದು ನಾಲ್ಕು ಇಪ್ಪತ್ನಾಲ್ಕು, ಹಿಂಗೆ ಕೂಡಿಸಿದ್ರೆ ಇಪ್ಪತ್ನಾಲ್ಕೇ ಬರ್ತದೆ. ಎಷ್ಟು ವೇರಿಸ್ಕಿಸಿಂದ ಅದೇ ಸಂಖ್ಯೆ ತಪ್ಪ ಅಂದ್ರೆ ಗುಣಾಕಾರ ಮಾಡಿದಪ್ಪ ಅಂದ್ರೆ ಅದು ಗುಣಿಸ್ತದೆ. ಸಂಕಲನದ ಇನ್ನೊಂದು ರೂಪವೇ ಗುಣಾಕಾರ ಅಂತ ಕರಿತೀವಿ. ವ್ಯವಕಲನದ ಇನ್ನೊಂದು ರೂಪವೇ ಭಾಗಾಕಾರ, ಅಥವಾ ಭಾಗಾಕಾರ ಇನ್ನೊಂದು ರೂಪವೇ ವ್ಯವಕಲನ, ಈ ಥರ ಕರಿತೀವಿ ನಾವು. ನಾಲ್ಕು ಅಂಕಿ ಅತ್ಯಂತ ಚಿಕ್ಕ ಸಂಖ್ಯೆ, ನಾಲ್ಕು ಅಂಕಿ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದಪ್ಪ ಅಂದ್ರೆ ಸಾವಿರ. ಅದೇ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗ್ತದೆ. Next questions, Four zero three seven four zero three ಸೆವೆನನ್ನು ಪುನರಾವರ್ತನೆ ಮಾಡದೆ ರಚಿಸಬಹುದಾದ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು? ಅತ್ಯಂತ ಚಿಕ್ಕ ಸಂಖ್ಯೆ ಅಂದ್ರೆ ಅದಾಗ ಫಸ್ಟ್ಗೆ ತ್ರೀ ಐತೆ, ತ್ರೀ ಆದ ತಕ್ಷಣ ಜೀರೋ ಬರ್ಕೋಬೇಕು, ನೆಕ್ಸ್ಟ್ ನಾಲ್ಕು ಏಳು, ಇದು ಅತ್ಯಂತ ಚಿಕ್ಕದಾದ ಸಂಖ್ಯೆ. ಮೂರು ಸಾವಿರದ ನಲವತ್ತ ಏಳು ಇದು ಅತ್ಯಂತ ಚಿಕ್ಕದಾದ ಸಂಖ್ಯೆ ರಚನೆ ಮಾಡ್ಬೋದು. ಇದೇ ದೊಡ್ಡ ಸಂಖ್ಯೆ ಬರೋದ್ರಿಂದ ಏಳು ನಾಲ್ಕು ಮೂರು ಜೀರೋ, ಏಳು ಸಾವಿರದ ನಾಲ್ಕುನೂರ ಮೂವತ್ತು ಇದು ದೊಡ್ಡ ಸಂಖ್ಯೆ ಆಗ್ತಿತ್ತು. ನೆಕ್ಸ್ಟ್ ಕ್ವಶನ್ಸ್, ಹತ್ತೊಂಬತ್ತು ನೂರ ತೊಂಬತ್ತ ನಾಲ್ಕು ರಲ್ಲಿ ಸ್ಥಾನ ಬೆಲೆಯು ಮತ್ತು ಮುಖಬೆಲೆಯ ಮುಖಬೆಲೆ ಸಮನಾಗಿರುವ ಸಂಖ್ಯಾ ಸೂಚಕ ಯಾವುದು? ಸ್ಥಾನ ಬೆಲೆಯೂ ಸೇಮ ಮತ್ತು ಮುಖಬೆಲೆಯೂ ಸೇಮ ಇರುವಂಥ ಸಂಖ್ಯೆ ಅದನ್ನು ಯಾವುದು ಸೂಚಿಸ್ರಿ ಅಂತ ಕೇಳ್ತಾನೆ. ಬಿಡಿ ಸ್ಥಾನದಾಗ ಯಾವ ಸಂಖ್ಯೆ ಇರ್ತದೋ ಅದೇ ಸಂಖ್ಯೆನ ಸೂಚಿಸ್ಬೇಕು ನೀವು. ಸ್ಥಾನ ಬೆಲೆನೂ ಅಷ್ಟೇ ಆಗಿರ್ತದೆ, ಮುಖಬೆಲೆನೂ ಆಗಿರ್ತದೆ. ಇದರ ಸ್ಥಾನ ಬಿಡಿ ಸ್ಥಾನ, ಇದರ ಬೆಲೆ ಎಷ್ಟು? ನಾಲ್ಕು. ಮುಖಬೆಲೆ ಎಷ್ಟು? ಅದು ಕೂಡ ನಾಲ್ಕೇ. ಹೀಗಾಗಿ ಆಪ್ಷನ್ಸ್ ನಾಲ್ಕನ. ಸರಿ, ಇಲ್ಲಿ ಒಂಬತ್ತು ಒಂಬತ್ತು ಇಲ್ಲಿ ಐತಿ, ಇಲ್ಲಿ ಇದು ಹತ್ತು ಸ್ಥಾನದಾಗ ಐತಿ, ಇದು ನೂರು ಸ್ಥಾನದಾಗ ಐತಿ, ಇದ್ರ ಹೇಳಕ್ ಸಾಧ್ಯ ಇಲ್ಲ. ಒಂದು ಇದು ಸಾವಿರ ಸ್ಥಾನ, ಸಾವಿರ ಅದ್ರ ಬೆಲೆ ಸಾವಿರ, ಮುಖ ಬೆಲೆ ಅಂದ್ರೆ ಒಂದಾಗಿರ್ತದೆ. ಹೀಗಾಗಿ ಸಂಬಂಧ ಇರಂಗಿಲ್ಲ. ಬಿಡಿ ಸ್ಥಾನದಾಗ ಯಾವ ಸಂಖ್ಯೆ ಇರ್ತದೆ ಆ ಸಂಖ್ಯೆಯನ್ನ ಸೂಚಿಸ್ರಿ. ನೆಕ್ಸ್ಟ್, ಈ ಚಿತ್ರದಲ್ಲಿರುವ ಚೌಕಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಹಾಂ, ಆನ್ಸರ್ ಮಾಡ್ರಪ್ಪ. ಈ ಚಿತ್ರದಲ್ಲಿ ಚೌಕಗಳ ಸಂಖ್ಯೆ ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟು ಅದಾವು? ಐದು. ಏನದಪ್ಪ ಅಂದ್ರೆ ಚೌಕಗಳದಾವು ಅಂತೇಳಿ ನಾವಿಲ್ಲಿ ಆನ್ಸರ್ನ ಹಾಕ್ತೇವೆ. ಇಲ್ಲಿ ಒಂದು ಕೊಟ್ಟಿದ್ದಾನೆ, ಒಂದಲ್ಲ, ನಾಲ್ಕು ಕೊಟ್ಟಿದ್ದಾನೆ, ನಾಲ್ಕಲ್ಲ ಸರ್, ಆರು. ಆರು ಇನ್ನೊಂದು ಎಲ್ಲರೂ ನಾವು ಜೋಡಿಸೋದಪ್ಪ ಅಂದ್ರೆ ಅದು ಆಯತ ಆಗತೈತಿ. ಹೀಗಾಗಿ ಆಪ್ಷನ್ಸ್ ಐದೇ ಇದಕ್ಕೆ ಸರಿಯಾದ ಉತ್ತರ ಹಾಕ್ರಿ. ಈ ಥರ ಸಾಕಷ್ಟು ಕ್ವಶನ್ಸ್ ಪೇಪರ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಬಿಡಿಸಿದ್ರಿ. ಎಲ್ಲೋ ಪ್ಲೇಲಿಸ್ಟ್ ಒಳಗಡೆ ನೀವು ಸೀರಿಯಲ್ ಹಾಕ್ಸ್ಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಿಮ್ಗೆ ನಾವು ಪ್ಲೇಲಿಸ್ಟ್ನಲ್ಲಿ ಮಾಡಿರುವಂಥ ಎಲ್ಲ ಸಬ್ಜೆಕ್ಟ್ಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಧನ್ಯವಾದಗಳು.